ಇದ್ದಾವೆ.
ಏನು ನಾನು ನೋಡ್ಲಿಲ್ಲ.
ಬೇಡ, ನೀವು ನೋಡುವುದು ಬೇಡ. ಇಲ್ಲರ ಅವ್ರ ಕಡೆ ನಾನು ನೋಡುವುದಿಲ್ಲ.
ಏ ವಿಜಯ, ಯಾಕೆ ಅವರೆಲ್ಲ ನನ್ನನ್ನೇ ನೋಡ್ತಾ ಇದ್ದಾರೆ?
ಯಾಕೆ?
ಅವ್ರು ಗೊತ್ತಾಗಿದೆ ಅವರಿಗೆ, ಈ ಕೀಚಕನಿಗೆ ಇನ್ನು ಮದುವೆ ಆಗಲಿಲ್ಲ ಎನ್ನುವ ಗುಟ್ಟು ಗೊತ್ತಾಗಿದೆ.
ಓ, ಆ, ಈ ವಿಜಯ ಒಬ್ಬ ಬಾಕಿ ಇದ್ದಾನೆ ಅಂತ ಅವರಿಗೂ ಗೊತ್ತಾಗಿದೆ.
ಹಾಗೆ ಇರ್ತಾನೆ ಅಂತಲೂ ಗೊತ್ತಾಗಿದೆ. ಹೇ ವಿಜಯ, ಅದಲ್ಲ, ಆ ಹೆಣ್ಣು ಮಕ್ಕಳೆಲ್ಲ ನನ್ನ ಗಮನ ಸೆಳೆಯುವುದಕ್ಕಾಗಿ ಈ ರೀತಿ ಪ್ರಯತ್ನ ಮಾಡ್ತಾ ಇರಬಹುದು.
ಹ? ಆ, ಆ,
ಯಾರ ನೋಡುದಲ್ಲೆಲ್ಲ ನಾವು ನೋಡ್ತಾ ಇರ್ತೇವ.
ಆಹಾ.
ನಾವು ನೋಡ್ಬೇಕಾದದ್ದು ಈಗ ಎಲ್ಲಿ?
ಎಲ್ಲಿ ನೋಡ್ಬೇಕು ಅಲ್ಲೇ ನೋಡುವುದು.
ಹಾ,
ಆಗ್ತದೆ ಯಾ ಇಲ್ವ ತೀರ್ಮಾನ ಮಾಡಿಕೊಂಡೇ ಹೊರಡುವುದು.
ನೋಡು.
ಹೌದಲ್ಲ? ಓ ಒಡೆಯ,
ಅವಸರ ಅವಸರವಾಗಿ ವೇಗವಾಗಿ ಅಕ್ಕನ ಸಭಾಸ್ಥಾನವನ್ನು ಸೇರಿದ್ದೇವೆ.
ವೇಗವಾಗಿ ಅವಸರವಾಗಿ. ಹೌದೌದು.
ನೋಡ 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 ನೋಡ, ಕಣ್ಣರಳಿಸಿ ಕತ್ತೆತ್ತಿ ಯಾವ ಕಡೆಯಲ್ಲಿ ನೋಡಿದ್ರು ಹೆಣ್ಣು ಮಕ್ಕಳೇ ನೆರೆದ ಸಭೆ.
ಆಹಾ, ಹೆಣ್ಮಕ್ಳೇ ಹೆಣ್ಮಕ್ಳು. ಹೌದೌದು, ಹೆಣ್ಮಕ್ಳು ನೆರೆದದ್ದು ಮಾತ್ರ ಅಲ್ಲ, ಸಭೆಯಲ್ಲಿ ಇದ್ದವರೆಲ್ಲ ನೆರೆದವರೇ.
ಹಾ, ಏನು ಹಾಗಂದ್ರೆ?
ಅಂದ್ರೆ ಎಲ್ಲವರು ಹದ ಪ್ರಾಯದವರು,
ಹಾ ಹಾ ಹಾ, ಪ್ರಾಯ ಮೀರಿ ಹೋದವರಲ್ಲ, ಎಳೆಯ ಪ್ರಾಯದವರು ಅಲ್ಲ, ಹದ ಪ್ರಾಯದವರೇ ಸೇರಿದ್ದಾರೆ.
ಸಣ್ಣ ಮಕ್ಕಳು. ಹೌದು,
ಯಾವಾಗಲೂ ನಮ್ಮ ಅಕ್ಕನ ಸಭೆಯ ವಿಶೇಷತೆ ಹಾಗೆ.
ಹೌದೌದು,
ಬಹಳ ಸಮರ್ಥ ಹೆಣ್ಣು ಮಕ್ಕಳು ನನ್ನ ಅಕ್ಕನ ಜೊತೆಯಲ್ಲಿರುವವರು.
ಹೌದು.
ಆದ್ರೂ ಒಂದು ಆಶ್ಚರ್ಯ ಏನು ಗೊತ್ತಾ?
ಏನು
ಯಾವಾಗಲೂ ನಾವು ಬಂದಾಗ ನಮ್ಮನ್ನು ಪ್ರೀತಿ ಅಕ್ಕರಿಂದ ಮಾತ ಮಾತಾಡಿಸುವವಳು ಅಕ್ಕ. ಇವತ್ತು ಮಾತ್ರ ಹಾಗಲ್ಲ. ನಾವು ಬಂದು ಇಷ್ಟೊತ್ತಾದ್ರೂ ಅಕ್ಕ ಮಾತಾಡಿಸ್ತಾ ಇಲ್ವಲ್ಲ.
ಬಂದದ್ದೇ ಗೊತ್ತಾಗ್ಲಿಲ್ವಾ?
ಅಲ್ಲ, ಅಕ್ಕ ಇದ್ದಾಳೆ ಇಲ್ವಾ?
ಎಲ್ಲಿರ್ಬೋದು?
ಎಲ್ಲಿದ್ದಾಳೆ?
ಎಲ್ಲಾರು
ಏ ಏ ಏ
ಇಲ್ಲಿ ಸಮಸ್ಯೆ
ಏನು ಅಲ್ಲೆಲ್ಲ ಇರ್ಲಿಕ್ಕೆ ನನ್ನ ಅಕ್ಕ ಅಂದ್ರೆ ಕೆಲವು ದಿವಸ ನೀನು ಅಂತ ಮಾಡಿದೀಯ?
ಹಾಗಲ್ಲ, ಮತ್ತೆ ಎಲ್ಲಿದ್ದಾರೆ?
ಬಾ ನೋಡೋಣ, ಬಾ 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 ಬಾ.
ತರುಣಿಯರ ಮಧ್ಯದಲ್ಲಿ ಆ ತರುಣಿಯರ ತರುಣಿಯರ ಮಧ್ಯದಲ್ಲಿ ತರುಣಿಯರ ತರುಣಿಯರ ಮಧ್ಯದಲ್ಲಿ ಕುಳಿತಿಗ ಕುಳಿತಿಗ ಹಿರಿಯಳನು ಕಂಡೆರಗಲು, ಹಿರಿಯಳನು ಕಂಡೆರಗಲು, ಹಿರಿಯಳನು ಕಂಡೆರಗಲು.
ಹಿರಿಯಳನು ಕಂಡೆರಗಲು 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 ಎರಗಲು ಕಂಡೆರಗಲು. ಆ ಹಿರಿಯಳನು ಕೆಂಡರಗಲಾದಿನ ವಿನಯದಿಂದ ಆ
ಓ ವಿಜಯ, ಆ ಕಡೆಯಲ್ಲಿ ನೋಡಿದೆಯೇನು?
ಓ ಒಡೆಯ,
ಅಕ್ಕ ಯಾಕೆ ನಮ್ಮನ್ನು ಮಾತಾಡಿಸುವುದಕ್ಕೆ ಬರಲಿಲ್ಲ?
ಯಾಕೆ?
ಆಶ್ಚರ್ಯಚಕಿತರಾಗಿ ಆ ಕಡೆ ಈ ಕಡೆ ನೋಡುತ್ತಾ ಇರುವ ಹಾಗೆ ಓ ಅಲ್ಲಿ ತರುಣಿಯರ ಮಧ್ಯದಿ ಹೆಣ್ಣು ಮಕ್ಕಳೇ ಸೇರಿರುವ ಈ ಸಭಾವಲಯದ ಮಧ್ಯದಲ್ಲಿ ಎತ್ತರವಾದಂತಹ ಪೀಠವನ್ನು ಏರಿ ನನ್ನ ಅಕ್ಕ ಸುದೇಷ್ಣಾದೇವಿಯವರು ವಿರಾಜಮಾನರಾಗಿದ್ದಾರೆ.
ಹ ಹ ಮಧ್ಯಾದಿ ಹ ಹ ಹ ಹ ಹೌದೌದು, ಹೌದು.
ನಮ್ಮ ಅಕ್ಕ ಕುಳಿತ ಟಿವಿ ನೋಡ ನೋಡ
ಮತ್ತೆ ಟಿವಿಲಿ ಕುಳಿತದ್ದು ನೋಡಿ ಅಕ್ಕ.
ಏ ಟಿವಿಯಲ್ಲಿ ಕುಳಿತದ್ದು ಯಾರಾದ್ರೂ ಮೆಚ್ಚಲೇಬೇಕು, ಯಾರಿಗಾದ್ರೂ ಸಂತೋಷ ಆಗಬೇಕು.
ಹೌದೌದು, ಮೆಚ್ಚಲೇಬೇಕು, ಆಗ್ಲೇಬೇಕು.
ಅದಲ್ಲ, ನಮ್ಮ ಅಕ್ಕ ಏನೋ ರಾಜಕಾರ್ಯ ಮಾತಾಡಿಸುವುದನ್ನು ಮರ್ತಲೋ ಏನೋ.
ಹಾ ಹಾ ಹೌದು, ಸಭೆಯಲ್ಲಿ ಮೌನ ಇರಬಹುದು ಅವರು, ಆದ್ರೂ ಇವತ್ತು ಮೌನ ಸಭೆಯಾಗಿರಬಹುದು, ತಪ್ಪೇನಿಲ್ಲ.
ನಮ್ಮ ನಾವು ಮಾತಾಡಿಸಿದ ತಪ್ಪೇನು? ಹೋಗಿ ಅಕ್ಕನಿಗೆ ಗೌರವಪೂರ್ವಕವಾದಂತಹ ಒಂದು ನಮಸ್ಕಾರ.
ಯಾರು ನೀವು?
ನಾನು ಇಬ್ಬರು ಸೇರಿ. ಹಾ ಹೌದು, ಏನು ತೊಂದರೆ ಏನು?
ಅಕ್ಕನಿಗೆ ನಮಸ್ಕಾರ ಮಾಡುದು ನೀವು? ನೀವ್ಯಾರು?
ಹಾ ಹಾ
ಜಗಮಲ್ಲ ಮಹಾಮಲ್ಲ, ನೀವು ಅಕ್ಕನಿಗೆ ನಮಸ್ಕಾರ ಮಾಡುದ? ಅಂದ್ರೆ ಏನು
ನಿನಗೆ ಬೇರೆ ಬೇಡದೇ ಇದ್ದದ್ದೆಲ್ಲ ಗೊತ್ತಾಗ್ತದೆ, ರುಂಡ ಮುಂಡ.
ಏನು?
ಈ ಬೇಕಾದದ್ದು ಮಾತ್ರ ಗೊತ್ತಾಗುವುದಿಲ್ಲ.
ಹ
ಏನು ಅಕ್ಕನಿಗೆ ನಮಸ್ಕಾರ ಮಾಡಿದ್ರೆ ನನ್ನ ಯೋಗ್ಯತೆಗೆ ಕುಂದಾಗ್ತದ?
ಮತ್ತೆ ಏನು?
ಒಂದು ಮಾತು ಕೇಳಲಿಲ್ವಾ? ಊರಿಗೆ ಅರಸನಾದರೂ
ತಂದೆಗೆ ಅಪ್ಪ,
ತಂದೆಗೆ ಕಂದ, ತಾಯಿಗೆ ಮಗ, ತಂದೆಗಪ್ಪ ನೀನು.
ತಂದೆಗೆ ತಂದೆ, ತಾಯಿಗೆ ಮಗ.
ನಿನ್ನಪ್ಪನಿಗೆ ನಿನಗಪ್ಪ ಆಗೋ ಯೋಗ ಇಲ್ಲ, ಅಮ್ಮ ನಾವು ನಿನ್ನನ್ನೇ ಅಪ್ಪ ಅಂತ ಕರೆಯೋದು ಆಗುತ್ತಾನೆ, ಆಗದೆ ಹೋದ್ನಲ್ಲ ಬಿಡು.
ತಂದೆಯ ಅಪ್ಪ ಅಜ್ಜ ಆಗುತ್ತಾನೆ.
ಅದಲ್ಲ, ಈಗ ಬೇಕಾದದ್ದು ನಾವು
ತಂದೆ ಅಲ್ಲ, ಅಕ್ಕ.
ಅಕ್ಕನಿಗೆ ಗೌರವಪೂರ್ವಕವಾಗಿ ಹೀಗೆ ಮಾಡಬೇಕು ಅಂತ ನಿನಗೆ ನಮಸ್ಕಾರ ಮಾಡುವುದೇ ಗೊತ್ತಿಲ್ಲ, ಆದ್ರಿಂದ ಹೀಗೆ ಮಾಡ.
ನಂಗಲ್ಲ, ಅಕ್ಕನಿಗೆ. ನಾನು ನಾನು ಹಾಗೆ ಮಾಡ್ತೇನೆ. ಓ ಓ ಅಮ್ಮಕ್ಕ ನಮೋ ನಮಃ.
ಏ ಅದೇ ಅಮ್ಮ ಅಕ್ಕ.
ನಮಗೆ ಅಮ್ಮ, ನಿಮಗ ಅಕ್ಕ, ಹಾಗಾಗಿ ಅಮ್ಮಕ್ಕ.
ಹಾ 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 ಹಾ
ಇದು ಬೇಡ ಅಂದ್ರೆ ಓ ಅಕ್ಕಮ್ಮ ನಮೋ.
ಭಾಷೆ ಪ್ರಧಾನ ಅಲ್ಲ.
ಹೌದು ಹೌದು.
ತಮ್ಮ ಬಂದಯ್ಯೇ ಕುಳಿರು ಬಾಬಾ.
ತಮ್ಮ ಬಂದೈ ಕುಳಿರು ಬಾಬಾ, ಎಮ್ಮ ಭಾಗ್ಯದ ಕಣಿಯೇ ಬಾರಲೆ, ಎಮ್ಮ ಭಾಗ್ಯದ ಕಣಿಯೇ ಬಾರಲೆ, ಭಾರತಮ್ಮ. ಆ
ಏ ವಿಜಯ,
ಇಲ್ಲ ಇಲ್ಲ ಇಲ್ಲ.
ಅದೇ ಬಿದ್ದು ಒದ್ದಾಡ್ತಾ ಇದೆಯಲ್ಲ.
ನಾನು ನಿಮ್ ಬೆನ್ನಿಗೆ ತಾಗಿದ್ನ, ನಿನ್ ಬೆನ್ನಲ್ಲೂ ಇಟ್ಟು ಬಂತು.
ಹಾ ಹಾ
ಹೀಗೆ ಬರಬೇಕು, ಹೀಗೆ ಬರಬೇಕು.
ನಮೋ
ಒಳ್ಳೆಯದಾಗ್ಲಿ.
ಅಕ್ಕ.
ಆಹಾ ಹಾ ಹಾ ಹಾ, ಹೊಟ್ಟೆ ತುಂಬಿ ಹೋಯ್ತು ನನಗೆ.
ಹಾ ಹಾ ಆಗ್ಲಿ, ಕೇಳ ಕೇಳ.
ಎಂಟು ದಿನ ಊಟ ಬೇಡ, ಹೊಟ್ಟೆ ತುಂಬಿತು.
ಏ ಹಾಗಲ್ವ, ಸಂತೋಷ ಆಯಿತು ಅಂತ ಸುಮ್ಮನಿರು.
ಎಷ್ಟು ಖರ್ಚು ಉಳೀತು ನೋಡಿ.
ನೀನು ಬರೀ ಖರ್ಚು ಉಳಿಸುವುದೇ ನೋಡಿ.
ಹೌದಪ್ಪ.
ಹಾ
ಎಷ್ಟು ದಿವಸಗಳ ನಿರೀಕ್ಷೆ ನನ್ನದು.
ಹಾ ಹಾ
ನನ್ನ ತಮ್ಮ ಹಾಗೆ ಬರ್ತಾನೆ, ನನ್ನ ತಮ್ಮ ಹೀಗೆ ಬರ್ತಾನೆ, ಅಲ್ಲಿಂದ ಬರ್ತಾನೆ, ಇಲ್ಲಿಂದ ಬರ್ತಾನೆ.
ನೋಡ್ರಿ ನೋಡ್ರಿ, ಹೀಗೆ ಬಂದ್ಬಿಟ್ರು ಅವರು.
ನೋಡಿ ನೋಡಿ ನೋಡಿ,
ನಿಮ್ ನಿರೀಕ್ಷೆ ಹಾಗೆ ಬರ್ತಾರೆ ಹೀಗೆ ಬರ್ತಾರೆ ಅಂತ ಇವ್ರು ಹೀಗೆ ಬಂದ್ಬಿಟ್ರು.
ಹಾಗೆ ಬಂದ್ರೇನೆ ವಿಶೇಷ ಅಲ್ವಾ? ನಿರೀಕ್ಷೆಯಲ್ಲಿ ಬಂದ್ರೆ ಅದರಲ್ಲಿ ಹುಸಿ ಇಲ್ಲ, ಹೊಸತೇನಿರುವುದಿಲ್ಲ.
ಹೊಸತೇನಿರುವುದಿಲ್ಲ.
ಹಾಗಾಗಿ ಅಬ್ಬ, ನೀನು ಬಂದದ್ದನ್ನು ಕಂಡಾವಾಗ ಮನ ತುಂಬಿ ಹಾರೈಸಿದ ಅನುಮಾನವೇ ಇಲ್ಲ.
ನಿನ್ನ ನೋಡಿದಾಗಲೇ ಅರ್ಥ ಆಗ್ತಾ ಉಂಟು ಅಕ್ಕ.
ಅದ್ರ ಜೊತೆಗೆ ಬಂದೆಯ ಕೇವಲ ನನ್ನ ತಮ್ಮ ಅಲ್ಲ, ನಮ್ಮ ಭಾಗ್ಯದ ಖಣಿಯೇ ನೀನು.
ಹಾ ಹಾ ಹಾ
ನೀವೇ ಅಂತೆ ಕಿಣಿ.
ಇಲ್ಲ, ನಿಮ್ಮ ಅಜ್ಜ ಕಿಣಿ.
ಮಕ್ಕ ಕಿಣಿ ಗೊತ್ತಾರೆ, ಕಾಮತ್ ಮಾಮ್ ಗೊತ್ತಾರೆ.
ಹಾಗಲ್ವ ಅಕ್ಕ ಹೇಳಿದ್ದೇನು?
ಏನು
ತಮ್ಮ ಬಂದೆಯ ಕುಳಿರು ಬಾಬಾ, ನಮ್ಮ ಭಾಗ್ಯದ ಖಣಿಯೇ ಬಾಬಾ.
ಭಾಗ್ಯದ ಖಣಿ
ಈ ಮತ್ಸ್ಯನಗರದಲ್ಲಿ ಭಾಗ್ಯದ ಹೊಂಡವನ್ನು ತೋಡಿದ್ಯಾರ?
ನೀವೇ.
ಮಣ್ಣು ತೆಗೆದದ್ಯಾರು?
ನಾನು ಮತ್ತೆ ಹೌದು.
ನಿನಗೆ ಅದೇ ಕೆಲಸ ಒಳ್ಳೇದು. ಹಾ ಹಾ ಹಾ
ಹಾಗಾಗಿ ಅದು ನಿನ್ನನ್ನು ಕಂಡಾವಾಗ ಎಷ್ಟೊತ್ತಿಗೆ ನಿನ್ನನ್ನು ನೋಡ್ತೇನೆ ಅಂತ ಹೇಳಿದ್ನಲ್ಲ, ಯಾಕೆ ಹೇಳು?
ಹಾ ಹಾ
ದಿಗ್ವಿಜಯ ಯಾತ್ರೆಗೆ ಹೊರಟವ ನೀನು. ಹಾಗಾಗಿ ದಿಗ್ವಿಜಯ ಯಾತ್ರೆ ಹೇಗಾಯ್ತು, ಏನು ಮಾಡಿದೆ ನೀನು, ಅದನ್ನೆಲ್ಲ ಕೇಳಿ ತಿಳಿಬೇಕೆನ್ನುವಂತಹ ಆಸೆ.
ಹಾ ದಿಗ್ವಿಜಯ
ನೀವು ಬಂದಾಗಿಂದ
ದಿಗ್ವಿಜಯ.
ದಿಗ್ವಿಜಯ
ಅಂದ್ರೆ
ಹಾಗಲ್ಲ, ನಮಗೆ ದಿಗ್ವಿಜಯ ಎನ್ನುವುದೊಂದು ಮಹತ್ತರ ಕೆಲಸವೇ ಅಲ್ಲ.
ಹಾ
ನಮಗೆ ನೀರು ಕುಡಿದಷ್ಟೇ ಸುಲಭ ಆಗಿ ಹೋಯಿತು.
ಅಷ್ಟೇ.
ಹಾಗಂತ ನಾವು ಅಕ್ಕ ಕೇಳ್ತಾ ಇದ್ದಾಗ ಹೇಳದೇ ಇದ್ದರೆ ಸರಿಯಲ್ಲ.
ಹೌದು
ನನ್ನ ವಿಷಯ ನಾನೇ ಹೇಳ್ಕೊಂಡ್ರೆ ಆತ್ಮಶ್ಲಾಘನೆ ಆಗ್ತದೆ.
ಹೌದು, ಆತ್ಮಹತ್ಯೆಗೆ ಸಮಾನ.
ಆತ್ಮಶ್ಲಾಘನೆ ಎನ್ನುವುದು ಹೋಗು.
ಹಾಗಾಗಿ ನಿಮ್ಮ ಆತ್ಮಶ್ಲಾಘನೆ ನೀವು ಮಾಡ್ಕೊಳ್ಬಾರ್ದು.
ನೀ ಹೇಳುವುದು ನನ್ನ ವಿಷಯ ಅಲ್ವಾ?
ಹೌದು, ಅದು ನನ್ನ ವಿಷಯ ಬರ್ತದಲ್ಲ, ನಿಮ್ಮ
ಆದ್ರಿಂದ ನೀನು ಆತ್ಮಹತ್ಯೆ ಆಗುವುದಿಲ್ಲ. ಎಲ್ಲ ಅಷ್ಟು ದೊಡ್ಡದಂಥದ್ದಿಲ್ಲ ನಿಂದು ಬಿಟ್ಟು ಹೇಳು.
ಒಂದೊಂದು ಬಾಕಿ ಬಂದು ಹೋಗ್ತದಲ್ಲ.
ಹೇಗೆ ದಿಗ್ವಿಜಯ?
ದಿಗ್ವಿಜಯ
ನಾನು ಹೇಳಿದ್ದೆ ನೀ ಹೇಳುವುದ ಹಾಗೆ
ಅದೇ ಏನು ಅಲ್ಲ ಅಂತ. ಒಕ ದಿಗ್ವಿಜಯ ಅದೆಷ್ಟೋ ಮಲೆತಂತಹ ಮಂಡಲಾಧೀಶರ ಮಂಡೆಯನ್ನ ಮೆಟ್ಟಿ, ಹಾಗೆ ನಮಗೆ ಶರಣಾದವರನ್ನ ಅಲ್ಲೇ ಮಲಗಿಸಿ
ಹ್ಮ್ ಹ್ಮ್
ಮನ್ನಿಸಿ.
ಮನ್ನಿಸಿ, ಅವರಿಂದ ಅವ್ರ ಹತ್ರ ಉಂಟಾ ಇಲ್ವೋ, ಅವ್ರಿಗೆ ಉಳಿತಾ ಇಲ್ವೋ ನಾವು ಕೇಳಲಿಲ್ಲ.
ಹ್ಮ್
ನಮಗೆ ಕೊಡ್ಲೇಬೇಕು ಅಂತ ನಾವು ತಗೊಂಡು
ಮತ್ತೆ ಅದು ಒಂದು ಸೇರಿಸು. ನಾವು ಬಂದದ್ದು ಎಷ್ಟು ಹೊತ್ತಿಗೆ, ಬಂದವರು ಎಷ್ಟು ಕೆಲಸ ಮಾಡಿದ್ದೇವೆ, ಯಾವುದೂ ನೋಡ್ಲಿಲ್ಲ.
ನೋಡ್ಲಿಲ್ಲ.
ಮತ್ತೊಂದು ಕಡೆ ಹೋಗುವುದಿದ್ರು ಇಲ್ಲಿ ನಾವು ಅರ್ಧ ಮುಗಿಸೋದ್ರು ಅಲ್ಲಿ ಬೇಕು ಕೇಳುವಷ್ಟೇ ಕೇಳು ಉಪದ್ರ ಕೊಟ್ಟು ಹೋಗಿದ್ದೇವೆ.
ಹೌದೌದು, ಅದು ಸೇರಿಸಿದ್ದೇನೆ.
ಎರಡು ಮೂರು ವರ್ಷ ಅದೇ ಮಾಡಿದ್ದೇವೆ. ಸೇರಿಸು, ಯಾರಿಗೂ ಅಂತ ಹೇಳ್ಕೊ.
ಹೌದಕ್ಕಮ್ಮ, ಅಷ್ಟನ್ನೆಲ್ಲ ಪಡ್ಕೊಂಡಿದ್ದೇವೆ.
ಹ್ಮ್
ಅಷ್ಟೇ ಅಲ್ಲ, ನೋಡ್ಬೇಕು. ಆಹಾ, ನಾ ಸುಮ್ಮನಿಲ್ಲ.
ಎಂತ ಮಾಡಿದೆ?
ನಾನು ಒಬ್ಬೊಬ್ರು ಕೈ ಕಡ್ದೆ, ಒಬ್ಬೊಬ್ರು ಕಾಲು ಕಡ್ದೆ.
ನನ್ನ ತಮ್ಮನನ್ನ ಕಂಡಾಗ ಅವರೇ ನಡುಗಿದ್ರು, ಬಂದು ಮಣಿದ್ರು.
ಅವರೇ ಗಡಗಡ ನಡುಗ್ತಾ ಇದ್ರು. ಹಾ, ಮಣಿದರು.
ಕೆಲವು ಕಡೆಗೆ ಯುದ್ಧ ಆಯ್ತು ಆಯ್ತು ಆವಾಗ ಅವರ
ಯುದ್ಧ ಆಯ್ತು. ಹೌದು,
ಅವರೊಬ್ರು ಯುದ್ಧಕ್ಕೆ ಬರಲಿಲ್ಲವೇನಾ?
ಆ ತ್ರಿ ತ್ರಿಗರ್ತರು ತ್ರಿಗರ್ತರು
ಏ ತ್ರಿಗರ್ಥರು.
ತ್ರಿಗರ್ತರು ಅಂಥವರನ್ನು ಸಹ
ಹಾ
ಹ್ಮ್
ಲೆಕ್ಕಿಸದೆ ಹೋರಾಟ ಮಾಡಿದವರು ಇವರು.
ಕಡಿ ಕಡಿದು ಕಡಿ ಕಡಿದು ನೀ ಎಂತ ಮಾಡಿದೆ?
ನಾ ಸುಮ್ಮನಿಲ್ಲ. ನಾವೊಬ್ಬರು ಕೈ ಕಡ್ದಾಕದಲ್ಲ, ಕೈಯನ್ನೇ ಕಡ್ದಿದ್ದು, ಒಬ್ಬೊಬ್ಬರು ಬೆರಳನ್ನೇ ಕಚ ಕಚ ಕತ್ತರಿಸಿದ್ದು, ಒಬ್ಬೊಬ್ಬರ ಕಾಲನ್ನೇ ಕತ್ತರಿಸಿದ್ದು ಗೊತ್ತು.
ಅಯ್ಯೋ, ಎಂತ ಅಷ್ಟೆಲ್ಲ ಹಿಂಸೆ ಯಾಕೆ? ಒಮ್ಮೆ ತಲೆ ಕಡಿಬಹುದು.
ಕಡಿಬಹುದಿತ್ತು, ಅದನ್ನು ಮೊದಲೇ ಇವರು ಕಡ್ದಾಗಿತ್ತು.
ಹ್ಮ್
ಅಂದ್ರೆ ಇವ್ರು ಕಡ್ದದ್ದು ಪೂರ್ಣ ಹೆಣ.
ಇರ್ಲಿ.
ಈಗ ನೋಡ್ಬೇಕಾಕ, ಹೋದಲ್ಲೆಲ್ಲ ಇವರು ಧ್ವಜವನ್ನು ಹುಗಿದು ಕಂಬವನ್ನು ಹಾರಿಸಿ ಬಂದಿದ್ದಾರೆ.
ಏನು
ಏ ನಿನ್ ತಲೆ ಕಂಬ ಹುಗಿದು ಧ್ವಜವನ್ನು ಹಾರಿಸಿದ್ದೇವೆ.
ಕಂಬ?
ಎಲ್ಲಿ ನೋಡ್ರು ಇವ್ರದ್ದೇ ಹಾರಾಡ್ತಾ ಉಂಟೀಗ.
ಕೀ ಕೀರ್ತಿ ಪತಾಕೆ ಮಧ್ಯ ಲಾಂಛನ.
ಕೀರ್ತಿ ಪತಾಕಿ ಪತಾಕಿ ಮಧ್ಯ ಲಾಂಛನ.
ಹಾ
ನನಗೆ ವಿಶ್ವಾಸ ಇತ್ತು, ನನ್ನ ತಮ್ಮ ಹೋದ್ರೆ ಹಾಗೆ ದಿಗ್ವಿಜಯವನ್ನು ಯಶಸ್ವಿಯಾಗಿ ಪೂರೈಸಿ ಬರ್ತಾನೆ ಎನ್ನುವುದಾಗಿ.
ಹಾ, ಹೌದು. ನೀವು ಹೋದಾಗೆಲ್ಲ ಇವ್ರು ಸುದ್ದಿ ಹೇಳ್ತಾ ಇದ್ರ, ಅದೇ ನೋಡುದು.
ಹೌದು. ಹಾ
ಒಂದೊಂದು ದಿವಸ ಇವ್ರು ಯುದ್ಧ ಮಾಡ್ಬೇಕು ಅಂತ ಕತ್ತಿ ಹೀಗೆ ಎತ್ತುದು, ಅಲ್ಲೇ ಯಾರು ಬೇಕಾ ಯುದ್ಧ ಅಂತ.
ಏ ಏನ್ ನನ್ಗೆ ಆಲಸ್ಯವ?
ಹಾಗಲ್ಲ, ಯಾರೋ ನಮ್ಮ ಹತ್ತಿರದವರು ನಮ್ಮ ವಿಷಯ ಹೇಳ್ತಾ ಇದ್ರೆ ಹೀಗೆ ಹಾಕ್ಲಿಕ್ಕೆ ಬರುದು.
ಹಾ ಏ ಬಿಡು. ಈಗ ನನಗೆ ಆ ರೀತಿ ಆಕಳಿಕೆ ಬರುವುದಕ್ಕೆ ನನ್ನ ಅಕ್ಕ ನನ್ನ ನೆನಪು ಮಾಡ್ಕೊಳ್ತಾ ಇದ್ದಳು.
ಹೌದು,
ಕೆಲವು ದಿವಸ ನೀನು ಬಹಳ ಹೊತ್ತು ಆಕಳಿಸ್ತಾ ಇದ್ದೀಯಲ್ಲ.
ನನ್ನನ್ನು ಯಾರು ನೆನಪು ಮಾಡ್ಕೊಳ್ಳುವುದು?
ಅವ
ಹೇಗೆ
ಇರ್ಲಿ, ಅಲ್ಲಿಂದ ಅಲ್ಲಿಗೆ ಆಗಿದೆಯಲ್ಲ. ಹಾ ಹಾ
ಏನೇ ಆಗಲಿ ಯಶಸ್ವಿಯಾಗಿ ಮುಗಿಸಿ ಬಂದಿದ್ದೀರಿ.
ಅನುಮಾನವೇ ಇಲ್ಲ.
ಅಯ್ಯೋ, ಬಂದಿರುವ ನೀವು ದಣಿದಿದ್ದೀರಿ, ನಿಮ್ಮನ್ನು ನಿಲ್ಲಿಸಿ ಮಾತಾಡಿಸ್ತಾ ಇದ್ದೇನೆ ನಾನು. ಇದೆ ಇದೆ ಈ ಕಡೆಗೆ ಈ ಕಡೆಗೆ.
ಎಲ್ಲಿದೆ ಕುಳಿತು?
ಸಮ್ಮತದಿ ಮಂಡಿಸಿದ ಸಮ್ಮತದಿ ಮಂಡಿಸಿದ ನಾಕೆಯ ಸಮ್ಮುಖದೋಳು, ಸಮ್ಮುಖದಿ ಮಂಡಿಸಿದ ನಾಕೆಯ ಸಮ್ಮುಖದೋಳು, ಪರಿಮೋದದಿ ಮಂಡಿಸಿದ.
ಏ ಬಿದ್ದಿಯೇನ? ಮತ್ತೆ ಬಿದ್ದಿಯಲ್ಲ.
ಬೀಳುವುದೇ ಕೆಲಸ ನನಗೆ. ಹಾಗಲ್ಲ ಒಡೆಯ, ಮರ್ಯಾದೆ ಹೋಯ್ತಲ್ಲ ಒಡೆಯ.
ಮರ್ಯಾದೆ ಹೋಗ್ಲಿಕ್ಕೆ ನಾನು ಬಿಡ್ತೇನ?
ನೀ ಬಿಡುವುದಿಲ್ಲ, ಎಲ್ಲೆಲ್ಲ ಹೋಗಿಲ್ಲ, ಹೆಣ್ಮಕ್ಳ ಮಧ್ಯೆ ಹೋಯ್ತಲ್ಲ.
ಎಲ್ಲಿ ಹೋಗಿದೆಯೋ ಅಲ್ಲಿಯೇ ಹಿಂಪಡೆಯಬೇಕು.
ಅಲ್ಲೇ ತಗೊಳ್ಬೇಕು, ತಗೊಳ್ಬೇಕು, ಹಿಂಪಡೆಯಬೇಕು, ಹಿಂಪಡೆಯಬೇಕು.
ಯಾವ ಪಡೆಯಬೇಕು? ಬಾ ಇಲ್ಲಿ ಬಾ.
ನಿಮ್ಮನ್ನ ಉಪಚರಿಸಬೇಕು ಅನ್ನೋದಕ್ಕಾಗಿ ಕಾಯ್ತಾ ಇದ್ದವಳು ನಾನು.
ಆ ಆ
ನೀವು ದಣಿದು ಬಂದಾವಾಗ ನಿಮಗೆ ಒಳ್ಳೆ ರೀತಿಯಲ್ಲಿ ಸತ್ಕಾರ ಮಾಡಬೇಕು. ಈಗ ಕುಡಿಲಿಕ್ಕೆ ಏನಾಗಬಹುದು?
ನೆನಪು ಮಾಡಿಬಿಟ್ರಿ, ಹಾಗಾಗಿ ನಮಗೆ ಕೇಳುವುದು ಅನಿವಾರ್ಯ. ನಾವು ಹೋದಲ್ಲೆಲ್ಲ ನಮಗೆ ಬೇಕಾ ಸಿಗ್ತದೆ ಅನ್ನೋ ವಿಶ್ವಾಸ ಇಲ್ಲ.
ಮೊದಲೇನು ಹೇಳಿದೆ
ನೆನಪು ಮಾಡಿಬಿಟ್ರಿ ಅಂತ ಯಾಕಂದ್ರೆ ದಾಕ್ಷಿಣ್ಯಕರು ಹೂ ಹಾಕ್ಬೇಕಲ್ಲ ಪಾಪ.
ಅಲ್ಲ, ನಿನ ನಿನಗೇನಾದ್ರು ನೆನಪು ಮಾಡಬೇಕು ಅಂತಿಲ್ಲ ಬಿಡು, ನೆನಪೆಲ್ಲ ಇರ್ತೀನಿ,
ಇಲ್ಲಿ ನೆನಪಾಗ್ತಾ ಇರ್ತದೆ. ಹೌದಾ? ಅದು ನಿಮಗೆ ನೆನಪು ಮಾಡಿಬಿಟ್ರಲ್ಲ ಅಂತ ತಲೆ ಬಿಸಿ ಆಯ್ತು.
ತೊಂದರೆ ಇಲ್ಲ ಹೇಳು.
ಏನಾಗ್ಬೋದು?
ನಾವು ಬರುವಾಗಲೇ ಕುಡ್ಕೊಂಡೇ ಬಂದಿದ್ದೇವೆ.
ಛೇ, ಗೊತ್ತಾಗುವುದನ್ನೆಲ್ಲ ಹೇಳುವುದು ಬೇಡ, ಮತ್ತೆ
ಗೊತ್ತಾಗ್ತದ?
ಕುಡಿಲಿಕ್ಕೆ ಸದ್ಯಕ್ಕೆ ಬಿಸಿಯು ಬೇಡ, ತಂಪು ಬೇಡ.
ಸದ್ಯ ಬೇಡ.
ಯಾವುದೇ ಹಣ್ಣಿನ ರಸವೂ ಬೇಡ. ಹಣ್ಣಿನ ರಸ ಇದ್ದಿತ್ತ ಮತ್ತೆ?
ಇತ್ತಪ್ಪ, ಅದೇ ಯಾವ್ದು ಬೇಕು?
ಬಾಳೆಹಣ್ಣಿಂದು, ದ್ರಾಕ್ಷಿ ಹಣ್ಣಿಂದು, ಕಿತ್ತಳೆ.
ಹಾ ಹಾ ಹಲಸಿನ ಹಣ್ಣಿನ ಕುಡಿಬೇಕಾ?
ಹ್ಮ್
ನಮ್ಗೆ ಯಾವುದು ಇಲ್ದವ್ರು ಗೇರಣ್ಣಿಂದಾರು ಆಗ್ತದೆ.
ಅದೇ ಬಹಳ ಪ್ರೀತಿ ಆಗಿತ್ತು. ಅದೆಲ್ಲ ತಿನ್ನುವುದಕ್ಕೆ
ಆ
ನಾವು ಕುಡಿಯುವಾಗೆ ತಿನ್ನುವುದು ಬಿಟ್ಟರೆ ಮತ್ತೆ ಉಳಿದು ಹೊತ್ತಲ್ಲಿ ತಿನ್ನುವುದಿಲ್ಲ. ತಿಂದ್ರೆ ಹೆಚ್ಚು ಕಡಿಮೆ ಆಗ್ತದೆ.
ಏನು ಬೇಡ.
ಬೇಡ ಬೇಡ, ಮಾತಾಡುವುದಕ್ಕೆ ತೊಂದರೆ ಆಗ್ತದೆ.
ಹಾಗಿದ್ರೆ ತಾಂಬೂಲ.
ಆದ್ರೂ ತಾಂಬೂಲ ಹಾಕಬಹುದಿತ್ತು. ಅದು ಮಧು ಉಂಟಾ?
ಹಾ ಮಧುವ ಮಧುವ
ಏ ನಾಲ್ಗೆ ಓಡಾಡದೆ ಸಾಯ್ತಾ ಇದ್ದೆ.
ಅದಲ್ಲ, ಅದು ಹಾಕ್ತದೆ ಅಂದ್ರೆ ಮತ್ತೂ ಒಳ್ಳೇದು.
ಹಾ, ಜೇನುತುಪ್ಪ
ಹೌದು, ಜ್ಯೇಷ್ಠ ಮಧು, ಜ್ಯೇಷ್ಠ.
ಅಲ್ಲ, ನಿಮ್ಗೆ ಅಷ್ಟು ಬೇಕೆ ಅಂತಾದ್ರೆ ವಿಮಲ ವಿಮಲ
ಹಾ, ಯಾರು
ಕರೀತೇನೆ ಅವಳನ್ನ, ಬರ್ಲಿ.
ಬೇಡ. ಈಗ ನಿಮ್ಮ ವಿಮಲ ನಕ್ಷತ್ರ ಯಾವುದು ಬೇಡ.
ಸಾಕು, ನಮ್ಮ ಕಣಕಣದಲ್ಲೇ ಕೇಸರಿ ಉಂಟು, ಅದು ಯಾವುದು ಬೇಡ.
ಹಾಗಾಗಿ ದಣಿದು ಬಂದಿರುವಂತ ನೀವು ಸ್ವಲ್ಪ ಹೊತ್ತು ಇಲ್ಲೇ ಆವರಿಸಿಕೊಳ್ಳಬೇಕು, ವಿಶ್ರಾಂತಿ ಪಡೆಯಬೇಕು. ಹಾಗೆ ನಮ್ಮ ಸಭೆಯಲ್ಲಿ ಕಲಾಪಗಳು ನಡೀತದೆ, ಸ್ವಲ್ಪ ಹೊತ್ತು ವೀಕ್ಷಿಸಿ.
ಆಗಲಿ.
ದುರುಳ ನಿಲ್ತಗ್ರಜೆಯ ಕೆಲದಲ್ಲಿ ಕುಳಿತ ಧರಿಸಿ ನೋಡಿದ ನೊಯ್ಯನ ಬಲವಾರವನು ಬಳಿಕ ಅರಸ ಕೇಳ ನಡುವೆ ರತುನದ ಸರದೊಳಿರ್ಪ ಶಿಖಾಮಣಿಯವ ಶಿಖಾಮಣಿಯವ ಮೆರೆವ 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 ದುಃಖದಾತ್ಮಯ್ಯ ಕಾಣುತ್ತ ನಿಂತೆಂದ. ಇವಳ್ಯಾವ ಲೋಕದ ಸತಿಯೋ ತಯತ್ತರಿನ್ನತ್ತಾಗ್ರಹಿತ್ತ ತಯತ್ತ ತದಿನ ತಾತೈ ತದಿನ ತಾದಿ ತದಿನ ತಾತೈ. ಇವಳ್ಯಾವ ಲೋಕದ ಸತಿಯೋ, ಲೋಕದ ಸತಿಯೋ.
ಲೋಕದ ಸತಿಯೋ. ಇವಳ್ಯಾವ ಲೋಕದ ಸತಿಯೋ, ಲೋಕದ ಸತಿಯೋ. ಇವಳ್ಯಾವ ಲೋಕದ ಸತಿಯೋ, ಇವಳ್ಯಾವ ಲೋಕದ ಸತಿಯೋ, ಲೋಕದ ಸತಿಯೋ. ಮತ್ತಿ ಯುವತಿಯ ಪಡೆದವಾಳ್, ಮತ್ತಿ ಯುವತಿಯ ಪಡೆದವಾಳೇರ್ ಪುಣ್ಯವತಿಯೋ. ಮತ್ತಿ ಯುವತಿಯ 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 ಪಡೆದವಾಳ್ ಏರ್ ಪುಣ್ಯವತಿಯೋ. ಮತ್ತೆ ಯುವತಿಯ ಪಡೆದವಾಳ್ ಏನ್ ಪುಣ್ಯವತಿಯೋ. ಆ ಆ ಇವಳ್ಯಾವ ಲೋಕದ ಸತಿಯೋ, ಇವಳ್ಯಾವ ಲೋಕದ ಸತಿಯೋ, ಇವಳ್ಯಾವ ಲೋಕದ ಸತಿಯೋ, ಲೋಕದ ಸತಿಯೋ. ಮತ್ತೆ ಯುವತಿಯ ಪಡೆದವಾಳ್, ಯುವತಿಯ ಪಡೆದವಾಳ್ ಏನ್ ಪುಣ್ಯವತಿಯೋ. ಮತ್ತೆ ಯುವತಿಯ ಪಡೆದವಾಳ್, ಯುವತಿಯ ಪಡೆದವಳ್, ಯುವತಿಯ ಯುವತಿಯ ಪಡೆದವಾಳ್, ಯುವತಿಯ ಪಡೆದವಾಳ್ ಏನ್ ಪುಣ್ಯವತಿಯೋ ಅವಳ್, ಏನ್ ಪುಣ್ಯವತಿಯೋ. ಆ ಆ ಆ ಇವಳ್ಯಾವ ಲೋಕದ ಸತಿಯೋ, ಇವಳ್ಯಾವ ಲೋಕದ ಸತಿಯೋ, ಮತ್ತೆ ಯುವತಿಯ ಪಡೆದವ ಏನ್ ಪುಣ್ಯವತಿಯೋ, ಮತ್ತಿ ಯುವತಿಯ ಪಡೆದವ ಏನ್ ಪುಣ್ಯವತಿಯೋ ಅವಳ್, ಏನ್ ಪುಣ್ಯವತಿಯೋ ಅವಳ್, ಏನ್ ಪುಣ್ಯವತಿಯೋ. ಆ ಆ ಇವಳ್ಯಾವ ಲೋಕದ ಸತಿಯೋ, ಮತ್ತೆ ಯುವತಿಯ ಪಡೆದವಳೇನ್ ಪುಣ್ಯವತಿಯೋ. ಆ.
ಓ ಒಡೆಯ, ಆಸನದಲ್ಲಿ ಆಸೀನರಾದಂತ ನೀವು ಒಮ್ಮೆಲೆ ಎದ್ರಿ.
ವಿಜಯ, ಹಾ ಹಾ ಹ್ಮ್ ಹ್ಮ್
ಎದ್ದಂತ ನೀವು ಒಂದೇ ಕಡೆ ದೃಷ್ಟಿಯನ್ನು ಹಾಯಿಸ್ತಾ ಇದ್ದೀರಿ. ಯಾಕೆ ನಿಮ್ಮ ದೃಷ್ಟಿ ಆ ಕಡೆ ಹೋಯಿತು, ಏನಾಯ್ತು ಅಂತಲೇ ಗೊತ್ತಾಗ್ಲಿಲ್ಲ.
ಅರ್ಥ ಆಯಿತು.
ಏನು?
ಅಕ್ಕನ ಸಭೆಯನ್ನು ನೋಡ್ತಾ ಇದ್ದವ ಅಕ್ಕ ಹೇಳಿದ ಹಾಗೆ ಸುರುಚಿರಾಸನವನ್ನು ಏರಿ ವಿಶ್ರಾಂತಿ ಪಡೆಯುತ್ತಾ ತುಂಬಿರುವಂತಹ ಅಕ್ಕನ ಸಭೆಯನ್ನು ನೋಡುತ್ತಾ ನೋಡುತ್ತಾ ಇರುವ ಹಾಗೆ ನನ್ನ ದೃಷ್ಟಿ ಒಂದೇ ಕಡೆಯಲ್ಲಿ ಕೇಂದ್ರೀಕೃತವಾಯಿತು.
ಆ ಆ ಆ ಆ ಆ
ಆ ಕಡೆಯಲ್ಲಿ ದೃಷ್ಟಿಯನ್ನು ಹರಿಸಿದೆ.
ಆ
ನೋಡುತ್ತಾ ನೋಡುತ್ತಾ ಇರುವ ಹಾಗೆ ರತುನ ಹಾರದಿ ಹೊಳೆವ ಶಿಖಾಮಣಿಯಂತೆ.
ಆ
ಅಬ್ಬಾ, ಏನ್ ಚಂದ, ಏನಂದ, ಏನು ಸೌಂದರ್ಯ, ಏನು ರೂಪ, ಏನು ಬೆಡಗು ಬಿನ್ನಾಣ.
ಏನ್ ಚಂದ, ಏನಂದ,
ಆಹಾ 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 ಆಹಾ, ಹೆಣ್ಣೊಬ್ಬಳು ಸೌಂದರ್ಯವತಿ. ಆದರೆ ಇಷ್ಟಾಗ್ತದೆ ಎನ್ನುವುದು ಈಗ ನೋಡ ವಿಜಯ, ಅವಳು ಯಾರಾಗಿರಬಹುದಾ?
ಗೊತ್ತಾದದ್ದೇ ಇವತ್ತು. ನೋಡ್ತಾ ಇದ್ದೆ,
ಅವಳು ಎಷ್ಟು ಚಂದ ಇದ್ದಾಳೆ.
ಏನು ಚಂದ ಒಡೆಯ.
ನನ್ನ ಅಕ್ಕನ ಪಕ್ಕದಲ್ಲೇ ಇದ್ದಾಳೆ ನೋಡು.
ಪಕ್ಕದಲ್ಲೇ ಇದ್ದವಳನ್ನೇ ನಾನು ನೋಡಿದ್ದು.
ನನ್ನ ಅಕ್ಕನ ಎಡಭಾಗವನ್ನು ಸರಿಯಾಗಿ ನೋಡಿದ್ಯಾ?
ಎಡಭಾಗುವ ನಾ ಬಲ ಬಲಭಾಗವನ್ನೇ ನೋಡ್ತಾ ಇದ್ದೆ.
ಹಾ, ಅವಳಲ್ಲ ಅವಳಲ್ಲ, ಅವಳು ಹೆಣ್ಣ, ನಾನು ನೋಡ್ಲಿಲ್ಲ.
ಹ? ನೋಡದೇ ಇದ್ದೆ ಒಳ್ಳೇದಾಯ್ತು.
ಹಾಗಾಗಿ ಓ ಆ ಕಡೆಯಲ್ಲಿ ನೋಡು, ಶ್ವೇತ ವಸನಧಾರಿ, ಬೆನ್ನು ತುಂಬ ಕೂದಲನ್ನು ಹರವಿಕೊಂಡಿದ್ದಾಳೆ, ಅಪ್ರತಿಮ ಸೌಂದರ್ಯವತಿ.
ಹೌದೌದು, ಅನುಮಾನವೇ ಇಲ್ಲ.
ನಿಜವಾಗಿ ಇವಳ ಸೌಂದರ್ಯವನ್ನು ಎಣಿಸುತ್ತಾ ಎಣಿಸುತ್ತಾ ಇದ್ರೆ ಇವಳು ಯಾವ ಲೋಕದ ಸತಿಯೋ, ಈ ಲೋಕದವಳಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ.
ಈ ಲೋಕದವಳು.
ಮತ್ತೆ ಇವಳನ್ನ ಪಡೆದವಳು
ಆ ಇವಳೇ ಎಷ್ಟು ಚಂದ ಅಂತ ಆದ್ಮೇಲೆ ಇನ್ನು ಇವಳ ಅಮ್ಮ
ಈ ಬುದ್ಧಿ ಇನ್ನೂ ಬಿಡ್ಲಿಲ್ಲ ನೀನು. ಅವಳಷ್ಟು ಚಂದದವಳು ಎದುರುಗಡೆ ಇರುವಾಗ ಅಮ್ಮನ ಬಗ್ಗೆ ಎಂತದ್ದ ಅಂದ್ರೆ ಅಮ್ಮ
ನೆನಪಾಗದೆ ಇರ್ತದೆ? ಅಷ್ಟೇ ಚಂದ ಇಲ್ವೇ?
ಹಾ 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 ಬಳ್ಳಿಗೆ ತಕ್ಕ ಕಾಯಿ ಅಲ್ವಾ, ತಾಯಿಗೆ ತಕ್ಕ ಮಗಳು.
ಅಂತಹ ಒಳ್ಳೆ ಗರ್ಭವತಿ ತಾಯಿ, ನಾಯಿಗೆ ತಕ್ಕ ಬಾಲ,
ಮತ್ತೆಂಥದ್ದು?
ನಾಯಿಗೆ ತಕ್ಕ ಬಾಲ ಬೇಡ, ಬಾಲಕ್ಕೆ ತಕ್ಕ ನಾಯಿ.
ಈ ಹೊತ್ತಿನಲ್ಲಿ ಅಲ್ಲೆಲ್ಲ ಯಾಕೆ ಬಾಯಿ ಹಾಕ್ತೀಯೋ?
ಉಳಿದದ್ದೆಲ್ಲ ನೀವು ಹೇಳುದ
ಹಾ, ಅದಕ್ಕೆ ನೀ ಅಲ್ಲಿ ಬಾಯಿ ಹಾಕ್ತೀಯಾ? ಹಾ, ಖಂಡಿತ ಹೌದು. ಇವಳ ಸೌಂದರ್ಯವನ್ನು ವರ್ಣಿಸುವುದಿದ್ರೆ ಖಂಡಿತ ಇವಳ ಅಮ್ಮ ಭಾಗ್ಯವತಿ, ಪುಣ್ಯವತಿ, ಸುಗರ್ಭೆ ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಅನುಮಾನವೇ ಇಲ್ಲ. ಹೌದೌದು.
ಇವಳ ಅಪ್ಪ ಏ ಪುಣ್ಯಾತ್ಮ.
ಅಪ್ಪ ಸುಗರ್ಭ,
ಏನ ಅಪ್ಪ ಅಪ್ಪ ಸುಗರ್ಭನ?
ಅಮ್ಮ ಸುಗರ್ಭೆ ಆದ್ಮೇಲೆ ಸ್ತ್ರೀಲಿಂಗ ಇದು ಪುಲ್ಲಿಂಗ ಸುಗರ್ಭ.
ನೀನು ಬೇಕಾದೆಲ್ಲ ಒಂದು ಅಂತದ್ದನ್ನೆಲ್ಲ ಬಳಸಬೇಡ. ಅದಲ್ಲ, ಇವಳು ನಿಜವಾಗಿ ಪುಣ್ಯವತಿ, ಭಾಗ್ಯವತಿ ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಅನುಮಾನವೇ
ಅವಳ ಸೌಂದರ್ಯವನ್ನು ನೋಡ್ತಾ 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 ಇದ್ದಂತೆ ವರ್ಣಿಸುವುದೇನು ಗೊತ್ತಾ?
ಇದ್ದಂತೆ.
ರತಿಯ ಸೌಂದರ್ಯ ಅಂತಿರಲಿ ದಯತ್ತ ದಿನ ತಗಡ ಧಿತ್ತಾಂತಯತ್ತ ತತ್ತೋಂತ ದಿಕುತ ಕಥಿ ತತ್ತೋಂತ ದಿಕುತಾಧೆ ತತ್ತೋಂತ ದಿಕುತ ಕಥಿ ತತ್ತೋಂತ ದಿಕುತ. ರತಿಯ ಸೌಂದರ್ಯ ಅಂತಿರಲಿ, ರತಿಯ ಸೌಂದರ್ಯ, ರತಿಯ ಸೌಂದರ್ಯ, ರತಿಯ ಸೌಂದರ್ಯ ಅಂತಿರಲಿ ಅಂತಿರಲಿ ಅಂತಿರಲಿ. ಸುರ ಸತಿಯರ ಸಬಗುತ್ತಾನಾಚೆಯೊಳ್ ಇರಲಿ, ಸುರ ಸತಿಯರ ಸೊಬಗುತ್ತ ಆಚೆಯೊಳ್ ಇರಲಿ. ಪೃಥ್ವಿಯೋ ಇನಿತು ರೂಪಿಲ್ಲ, ಪೃಥ್ವಿಯೋಳ್ ಇನಿತು ರೂಪಿಲ್ಲ. ದ್ರುಪದ ಸುತೆಯ ಕಂಡರಿವೆ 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 ಈ ಪರೆಯಂದವಲ್ಲ. ಮತ್ತಿ ಯುವತಿಯ ಪಡೆದವಳೀರ್ ಪುಣ್ಯವತಿಯು ಆ.
ವಿಜಯ, ಇವಳನ್ನು ನೋಡುತ್ತಾ ನೋಡುತ್ತಾ ಇರುವ ಹಾಗೆ ಈ ಪ್ರಪಂಚದಲ್ಲಿ ಹೆಣ್ಣಿನ ಸೌಂದರ್ಯದ ವಿಷಯ ಬಂದಾಗ ಪಕ್ಕನೆ ನೆನಪಾಗುವವಳು ಮನ್ಮಥನ ಸತಿ ಆ ಆ ರತಿ.
ಓ ಒಡೆಯ, ಆ ಆ ಆ ಆರತಿ. ಹೌದೌದು, ಆರತಿ ಆರತಿ
ರತಿಯ ಸೌಂದರ್ಯ ಅಂತಿರಲಿ, ಇವಳ ಎದುರಿನಲ್ಲಿ, ಇವಳ ಸೌಂದರ್ಯದ ಎದುರಿನಲ್ಲಿ ಆ ರತಿಯನ್ನು ತಂದು ಆಮೇಲೆ ಸುರಸತಿಯನ್ನು ರಂಭೆ,
ಅಂತಿರಲಿ. ಏ ಇವಳ ಕಾಲಿ ಕಟ್ಟಬೇಕು. ಸುರಸತಿಯರು ರಂಭೆ, ಊದುಬತ್ತಿ, ಮಂಜುಗುಣಿ,
ಊರ್ವಶಿ ಅಲ್ವಾ, ರಂಭೆ, ಊರ್ವಶಿ, ಮಂಜುಭಾಷಿಣಿ, ತಿಲೋತ್ತಮೆ, ಹೀಗೆಲ್ಲ ತುಂಬಾ ಜನ ಇದ್ದಾರೆ.
ಮಂಜುಗುಣಿ, ಭಾಷಿಣಿ, ತಿಲೋತ್ತಮೆ. ಹೌದೌದು.
ಆ ಸುರಸತಿಯರ ಸೌಂದರ್ಯ ಆಚೆಯೊಳಿರಲಿ, ಅವಳು ಯಾರು?
ಇರಲಿ.
ಇವಳಲ್ಲ, ಇವಳು ಅವಳಲ್ಲ.
ಅವಳಲ್ಲ.
ಹಾಗಾದ್ರೆ ಇವಳು ಯಾರಾಗಿರಬಹುದು? ನನ್ನ ಚಿತ್ತಭಿತ್ತಿಯಲ್ಲಿ ಯಾವತ್ತೂ ನಾನು ನೋಡಿರುವಂತಹ ರೂಪ ಸಾದೃಶ್ಯತೆ, ಎಲ್ಲೋ ಒಂದು ದಿವಸ ನಾನು ಇವಳನ್ನು ನೋಡಿದ್ದೇನೆ ನೋಡಿದ್ದೇನೆ ಅಂತ ಅನ್ನಿಸ್ತಾ ಇದೆ, ನೆನಪಾಗುವುದಿಲ್ಲ ವಿಜಯ.
ಯಾವುದು?
ಈಗ ನೆನಪಾಯಿತು.
ಏನು?
ದ್ರೌಪದಿ ಸ್ವಯಂವರಕ್ಕೆ ಹೋಗಿದ್ದೆ. ಆಗ ಸರ್ವಾಭರಣ ಭೂಷಿತೆಯಾಗಿರುವಂತಹ ದ್ರೌಪದಿಯನ್ನ ಬಯಸಿದ್ದೆ, ಬೇಡಿದ್ದೆ. ಏನು ಮಾಡೋಣ, ನನಗೆ ದಕ್ಕದೆ ಹೋಯಿತು, ಸೋತು ಹಿಂತಿರುಗಬೇಕಾಯಿತು. ಆಮೇಲೆ ಪಾಂಡವರ ಇವರನ್ನು ಮದುವೆಯಾಗಿದ್ದಾಳೆ ಎನ್ನುವುದು ಗೊತ್ತಾಯಿತು. ಇವಳವಳ ಅಲ್ಲಿದ್ದವಳು ಸರ್ವಾಭರಣ ಭೂಷಿತೆ, ನಿರಾಭರಣೆ.
ಇವಳು. ಹೌದು.
ಆತನಲ್ಲೇ ಒಂದು ಮಾತು ಕೇಳೋಣ.
ಕೇಳಿ.
ಸಹಜಾತೆ.
ಕೇಳು ಸಹಜಾತಿ ಕೇಳು ಸತಿಯರ ನಡುವೆ ತಾರಾನಿ ಮಗದೋಳ್ ಶಶಾಂಕ ಮೆರೆವರಂತೆ.